ಒಂದನೇ ಅಧ್ಯಾಯ ಅದರ ಹನ್ನೆರಡನೇ ವಾಕ್ಯ.
ನನ್ನ ಸಂಗಡ ಮಾತಾಡುತ್ತಿದ್ದ ಶಬ್ದವು ಯಾರದೆಂದು ನೋಡುವುದಕ್ಕೆ ಹಿಂದಕ್ಕೆ ತಿರುಗಿದೆನು. ತಿರುಗಿದಾಗ ಏಳು ಚಿನ್ನದ ದೀಪಸ್ತಂಭಗಳನ್ನು, ಆ ದೀಪಸ್ತಂಭಗಳ ಮಧ್ಯದಲ್ಲಿ ಮನುಷ್ಯಕುಮಾರನಂತೆ ಇರುವ ಅವನನ್ನು ಕಂಡೆನು. ಆತನು ನಿಲುವಂಗಿಯನ್ನು ತೊಟ್ಟು ಚಿನ್ನದ ಪಟ್ಟಿಯನ್ನು ಎದೆಗೆ ಕಟ್ಟಿಕೊಂಡಿದ್ದನು. ಆತನ ತಲೆಯ ಕೂದಲು ಬಿಳಿ ಉಣ್ಣೆಯಂತೆಯೂ ಹಿಮದಂತೆಯೂ ಬೆಳ್ಳಗಿತ್ತು. ಆತನ ಕಣ್ಣುಗಳು ಬೆಂಕಿಯ ಉರಿಯಂತೆಯೂ ಆತನ ಪಾದಗಳು ಕುಲುಮೆಯಲ್ಲಿಯೂ ಕಾಯಿಸಿದ ಕಾಯಿಸಿದ ತಾಮ್ರದಂತೆಯೂ ಆತನ ಧ್ವನಿಯು ಜಲಪ್ರವಾಹದ ಘೋಷದಂತೆಯೂ ಇದ್ದವು. ಆತನ ಬಲಗೈಯಲ್ಲಿ ಏಳು ನಕ್ಷತ್ರಗಳಿದ್ದವು.
ಸಾಕು.
ಆ
ಆತನ ಬಲಗೈಯಲ್ಲಿ ಏಳು ನಕ್ಷತ್ರಗಳಿದ್ದವು. ಓಕೆ, ಕರ್ತ ನಮಗೆ ಸ್ತೋತ್ರ ಉಂಟಾಗಲಿ. Please listen me very carefully. So ನಾವು ರೆವಲೇಷನ್ ಪ್ರಕಟಣೆ ಗ್ರಂಥವನ್ನ ನಾವು ಲಾಸ್ಟ್ ವೀಕಿನಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಅದಕ್ಕಿಂತ ಮುಂಚೆ ನಾವು ಇದನ್ನ what is the church, okay, what is rapture, okay, ಸಭೆ ಎಲ್ಲಿರ್ತದೆ, ಸಭೆ ಹೇಗಿರ್ತದೆ, ಸಭೆ ಎಲ್ಲಿ ಹೋಗ್ತದೆ ಎಂಬುದಾಗಿ ಅದ್ರ ಕುರಿತಾಗಿ ನಾವು ಸಾಕಷ್ಟು ವಿಷಯಗಳನ್ನ ನಾವು ಧ್ಯಾನ ಮಾಡ್ತಾ ಬಂದಿದ್ದೇವೆ. Okay, so don't forget. So ನನ್ನ ಹಳೆ ಮೆಸೇಜ್ಗಳನ್ನೆಲ್ಲ ಕೂಡ ನೀವು ಅದನ್ನ ನೀವು ಬರಬೇಕಾದ್ರೆ ಈ ವಾರದಲ್ಲಿ ಒಂದ್ಸರಿ ಅದನ್ನ ನೀವು ಕೇಳಿ ಬಂದಿರ್ರಿ. ಓಕೆ, ಅವಾಗ ನಿಮ್ಗೆ ಏನಾಗುತ್ತೆ, ಇಲ್ಲಿ ಇವಾಗ ಇವತ್ತಿನ ಮೆಸೇಜ್ ನಿಮಗೆ ಕನೆಕ್ಟ್ ಸಿಗುತ್ತೆ. ಅದು ಲಾಸ್ಟ್ ವೀಕ್ ಮೆಸೇಜ್ ನೀವು ಕೇಳಿದ್ರೆ ಅದು ನಿಮ್ಮ ತಲೆಯಲ್ಲಿ ಹಾಗೆ ಇತ್ತಂದ್ರೆ, ಸೊ ಈ ವಾರದ ಮೆಸೇಜ್ಗೆ ನಿಮಗೆ ಅದು ಕನೆಕ್ಷನ್ ಸಿಗುತ್ತೆ. ಓಕೆ, ಇಲ್ಲಿ ಯೋಹಾನನು ಪಾತ್ಮೋಸ್ ದ್ವೀಪದಲ್ಲಿ ಇರಬೇಕಾದ್ರೆ ಆತನು ಕರ್ತನಲ್ಲಿ ಆತನು ಪರವಶನಾಗಿ, ದೇವರಾತ್ಮನಿಂದ ಪರವಶನಾಗಿ ಸತ್ತವನ ಹಾಗೆ ಆತನು ಬಿದ್ದನು. ಬಿದ್ದಂತ ಆತನು ಈಗ ಒಂದು ಸೌಂಡನ್ನು ಕೇಳ್ತಾ ಇದ್ದಾನೆ, ಒಂದು ಶಬ್ದವನ್ನು ಕೇಳ್ತಿದ್ದಾನೆ. ಏನದು ಶಬ್ದ ಎಂಬುದಾಗಿ ಹಿಂದೆ ತಿರುಗಿ ನೋಡಿದ ತಕ್ಷಣನೇ, ಓಕೆ, ಆತನ ಹನ್ನೆರಡನೇ ವಾಕ್ಯ ಹೇಳ್ತಿದ್ದೆ, ನನ್ನ ಸಂಗಡ ಮಾತನಾಡ್ತಿದ್ದ ಶಬ್ದವು ಯಾರದೆಂದು ನೋಡುವುದಕ್ಕೆ ನಾನು ಹಿಂದಕ್ಕೆ ತಿರುಗಿದೆನು. ತಿರುಗಿದಾಗ ನೋಡ್ತಾ ಇದ್ದಾನೆ, ಯಾರು ನೋಡ್ತಾ, ಏಳು ಚಿನ್ನದ ದೀಪ ಸ್ತಂಭಗಳನ್ನು, ಆ ದೀಪ ಸ್ತಂಭಗಳ ಮಧ್ಯದಲ್ಲಿ ಮನುಷ್ಯ ಕುಮಾರನಂತೆ ಇರುವವನನ್ನು ನಾನು ಕಂಡೆನು. Where is Jesus? ಯೇಸು ಸ್ವಾಮಿ ಎಲ್ಲಿದ್ದಾರೆ? ಹಲೋ, ಯೇಸು ಸ್ವಾಮಿ ಎಲ್ಲಿದ್ದಾರೆ? ಹೇಳ್ರಿ, ಏಳು ಚಿನ್ನ ದೀಪಸ್ತಂಭಗಳ ಮಧ್ಯದಲ್ಲಿ ಆತನಿದ್ದಾನೆ.
ದೀಪಸ್ತಂಭಗಳ ಮಧ್ಯದಲ್ಲಿ ಮಧ್ಯದಲ್ಲಿ.
ಏಳು ಚಿನ್ನ ದೀಪಸ್ತಂಭಗಳ ಮಧ್ಯದಲ್ಲಿ. That means ಯೇಸು ಸ್ವಾಮಿ ಆ ಚಿನ್ನ ದೀಪಸ್ತಂಭಗಳ ಏಳು ಸಭೆಗಳಾಗಿದೆ ಎಂಬುದಾಗಿ ಮುಂದಿನ ವಾಕ್ಯದಲ್ಲಿ ಹೇಳ್ತಿದೆ. The seven churches. Next ವೀಕ್ನಲ್ಲಿ ನಾನು ಅದು ಏಳು ಚಿನ್ನ ದೀಪಸ್ತಂಭ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ ನಾನು. ಓಕೆ, ನೆಕ್ಸ್ಟ್ ವೀಕ್ನಲ್ಲಿ ನಿಜವಾಗೂ ನನ್ನ ಮನೇಲಿ ಏಳು ಚಿನ್ನ ದೀಪಸ್ತಂಭ, ಚಿನ್ನದಲ್ಲ ಅದು ಬ್ರಾನ್ಸಿಂದ ನನ್ನ ಹತ್ರ ಮೆನೋರಾ ಇದೆ ನನ್ನ ಮನೆಯಲ್ಲಿ. ಅದನ್ನು ತಂದು ಇಲ್ಲಿಟ್ಟು ಒಂದೊಂದೇ ಒಂದೊಂದೇ ಕ್ಯಾಂಡ್ಲಿಂಗ್ ಮಾಡೋಣಂತೆ, ಲೈಟ್ನಿಂಗ್ ಮಾಡೋಣ. ಅದ್ರ ಮೇಲೆ ನಾವು ಕ್ಯಾಂಡಲ್ ಹಾಕಿ ಅದ್ರ ಮೇಲೆ ಲೈಟ್ನಿಂಗ್ ಮಾಡಿ ಅದು ಅದು ಏನಂದ್ರೆ ಪಕ್ಕ ನಿಮ್ಮ ತಲೆಯಲ್ಲಿ ಹೋಗುವಾಗೆ ನಾನು ನೆಕ್ಸ್ಟ್ ವೀಕ್ನಲ್ಲಿ ನಾನು ನಿಮಗೆ ಟೀಚ್ ಮಾಡ್ತೀನಿ ನಾನು. Okay, it's almostly one or two three weeks ಹೋಗ್ಬೋದು ಅದು. ಓಕೆ, ಅದು ಭಾಳ ಡಿಫ್ರೆಂಟ್ ಡಿಫ್ರೆಂಟ್ ಮೀನಿಂಗ್ ಇದೆ. ಆ ಏಳು ಚಿನ್ನ ದೀಪಸ್ತಂಭಗಳು ಏಳು ಆತ್ಮಗಳಾಗಿದೆ, ಏಳು ಸಭೆಗಳಾಗಿದೆ, ಇಸ್ರಾಯೇಲರ ಏಳು ಹಬ್ಬಗಳಾಗಿದೆ.
ಪೂರ್ತಿ one by one by connection ನಾವು ನೋಡ್ತಾ ನೆಕ್ಸ್ಟ್ ವೀಕ್ನಲ್ಲಿ ನಾವು ಅದನ್ನು ಧ್ಯಾನ ಮಾಡೋಣಂತೆ. ಸೊ ಜಸ್ಟ್ ಈ ವಾರದಲ್ಲಿ ನಾವು ಸ್ವಲ್ಪ ಈ ಸಮಯದಲ್ಲಿ ಟ್ವೆಂಟಿ ಮಿನಿಟ್ಸ್ ಟೈಮ್ ಇದೆ ಅಷ್ಟೇ ನನ್ನ ಹತ್ರ. ಓಕೆ, ಜಸ್ಟ್ ನಾವು ಥಿಂಕ್ ಮಾಡೋಣ. ಯೇಸು ಸ್ವಾಮಿ ತನ್ನ ಸಭೆಯನ್ನು ಬಿಟ್ಟಿಲ್ಲ, ಸಭೆ ಯೇಸು ಸ್ವಾಮಿ ಬಿಟ್ಟಿಲ್ಲ ರೀ. ಚರ್ಚ್ನಲ್ಲಿ ಯಾರಿರಬೇಕು? ಯೇಸು ಸ್ವಾಮಿ ಇರಬೇಕು. ಯೇಸು ಸ್ವಾಮಿ ಇರುವ ಹಾಗೆ ಸಭೆಯವರು ಇರಬೇಕು. ಸಭೆಯವರು ಯೇಸು ಸ್ವಾಮಿ ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ, ಯೇಸು ಸ್ವಾಮಿನ ಸಭೆ ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ. ಸಭೆಗೂ ಯೇಸು ಸ್ವಾಮಿಗೂ ಒಂದು ಅನ್ಯೋನ್ಯ ರಕ್ತ ಸಂಬಂಧದ ಸಂಬಂಧ ಇದೆ ರೀ. ಯಾಕಂದ್ರೆ ಆಕ್ಟ್ಸ್ ನಲ್ಲಿ ನಾವು ಪೌಲನ್ ಹೇಳ್ತಾನೆ
ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆಯನ್ನು
ನೋಡ್ರಿ, ದೇವರು ತನ್ನ ಸಭೆ ಬಗ್ಗೆ ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ದಾನೆ, ಇದು ಯಾರ್ದೋ ಸಭೆ ಅಲ್ಲ ರೀ, ಇದು ಯಾರ್ದೋ ಚರ್ಚ್ ಅಲ್ಲ. ಪೌಲನ್ ಬರಿತಾ ಇದ್ದಾನೆ ಇಲ್ಲಿ, ದೇವರು ಸ್ವಂತ ರಕ್ತದಿಂದ ಸಂಪಾದಿಸಿಕೊಂಡ ಸಭೆಯನ್ನ
ಪಾಲಿಸುವುದಕ್ಕಾಗಿ ಪವಿತ್ರಾತ್ಮನು ನಿಮ್ಮನ್ನೇ ನಿನ್ನಲ್ಲಿ ಅಧ್ಯಕ್ಷರಾಗಿರುತ್ತಿರುವುದು.
ಪರಿಪಾಲಿಸುವುದಕ್ಕಾಗಿ ಪವಿತ್ರಾತ್ಮನು ನಿಮ್ಮನ್ನೇ ಆ ಹಿಂಡಿನ ಹಿಂಡಿನಲ್ಲಿ ಅಧ್ಯಕ್ಷರನ್ನಾಗಿ ಇಟ್ಟಿರುವುದನ್ನು ಎಂಬುದಾಗಿ ದೇವರ ವಾಕ್ಯ ಹೇಳ್ತಿದೆ. Praise the Lord. Church, okay, ಈ ಸಭೆ ಅನ್ನೋದು ಏನಾಗಿದೆ? ಯೇಸು ಸ್ವಾಮಿ ತನ್ನ ರಕ್ತದಿಂದ ಸಂಪಾದಿಸಿಕೊಂಡಿರೋದು ಇದು. ಹಾಲೆಲೂಯ. ಇಲ್ಲಿ ಯಾರಿಗೂ ಕಾಲರ್ ಎತ್ತಲಿಕ್ಕೆ ಅವಕಾಶ ಇಲ್ಲ ರೀ. ಇಲ್ಲಿ ಇಲ್ಲಿ ಯಾರು ನಾನು ಸಭೆಯಲ್ಲಿ ನಾನು ದೊಡ್ಡವನು ಅನ್ನೋದಕ್ಕೆ ಯಾರಿಗೂ ಇಲ್ಲ. ಯಾಕಂದ್ರೆ ಯಾರು ನಾವು ನಮ್ಮ ರಕ್ತವನ್ನು ಸುರಿಸಿ ಸಭೆಯನ್ನು ನಾವು ಸ್ಥಾಪಿಸ್ಲಿಲ್ಲ. ನಾವು ಸಭೆಯನ್ನು ಪ್ರಾರಂಭಿಸಿದ್ದು ಓಕೆ ಯೇಸು ಸ್ವಾಮಿ ರಕ್ತದ ಒಡಂಬಡಿಕೆಯ ಮೇಲೆಗೆ, ಆತನ ಕರುವಿಕೆಯ ಮೇರೆಗೆ, ಆತನ ಆಜ್ಞೆಯ ಮೇರೆಗೆ, ಆತನ ಪ್ರೀತಿಯ ಮೇರೆಗೆ, ಆತನ ಉಪದೇಶದ ಮೇರೆಗೆ. ಚರ್ಚ್ನ ಯೇಸು ಸ್ವಾಮಿ ತನ್ನ ರಕ್ತದಿಂದ ತೊಳೆದು ಶುದ್ಧೀಕರಿಸಿ ಅದನ್ನು ಸಂಪಾದಿಸಿಕೊಂಡು ಸಭೆನ ಹೇಗೆ ಆತನ ನೋಡ್ಲಿಕ್ಕೆ ಇರ್ತಾನೆ, ನೋಡ್ಲಿಕ್ಕೆ ಇಷ್ಟಪಡ್ತಾನಂದ್ರೆ ಶುದ್ಧ ಕನ್ನಿಕೆಯ ಪಾದೆಯಲ್ಲಿ ಇರುವ ಹಾಗೆ ಆತನ ನೋಡ್ತಾನೆ. ತೆಗೀರಿ ಎಲ್ಲರೂ ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಅದರ ಇಪ್ಪತ್ತೇಳನೇ ವಾಕ್ಯ.
ಅದನ್ನು ಕಳಂಕ ಸುಕ್ಕು ಮುಂತಾದದ್ದು ಇಲ್ಲದ ಕನ್ನಿಕೆಯೋ ಎಂಬಂತೆ.
ಸಭೆಯನ್ನ ಯೇಸು ಸ್ವಾಮಿ ಒಂದು ಸಾರಿ ತನ್ನ ರಕ್ತದಿಂದ ತೊಳೆದ್ರೆ ತಿರುಗಿ ಆ ಸಭೆಯನ್ನ ಕಳಂಕದಿಂದ ನೋಡ್ಲಿಕ್ಕೆ ದೇವರು ಇಷ್ಟಪಡೋದಿಲ್ಲ ರೀ. ಹಲೋ, ನನ್ನ ಕಡೆ ನೋಡ್ರಿ. ಯೇಸು ಸ್ವಾಮಿ ಪ್ರಕಟಣೆ ಗ್ರಂಥದಲ್ಲಿ ನೋಡಿದ್ವಿ, ಆತನು ಏಳು ಚಿನ್ನ ದೀಪಸ್ತಂಭಗಳ ಮಧ್ಯದಲ್ಲಿದ್ದಾನೆ. ಆತನ ಸುತ್ತಲೂ ಏಳು ಚಿನ್ನ ದೀಪಸ್ತಂಭಗಳಿದೆ. ಮಧ್ಯದಲ್ಲಿ ಯೇಸು ಸ್ವಾಮಿ ಇದ್ದಾನಂದ್ರೆ ಅದು ಆ ಸಭೆಯನ್ನ ತನ್ನ ರಕ್ತದಿಂದ ಅದನ್ನು ಸಂಪಾದಿಸಿಕೊಂಡಿರುವಂತ ಸಭೆಯನ್ನ ದೇವರು ಯಾವತ್ತಿಗೂ ಆ ಸಭೆಗೆ ಕಳಂಕ ಆಗೋದನ್ನ ದೇವರು ಯಾವತ್ತೂ ಸಹಿಸೋದಿಲ್ರಿ. ನಿಮ್ಮ ನಾನು ಇವತ್ತು ಎಚ್ಚರಿಸ್ತಾ ಇದ್ದೇನೆ. ಯೂಟ್ಯೂಬ್ನಲ್ಲಿ ನೋಡ್ತಿರುವಂತ ಎಲ್ಲ ದೇವ್ ಜನರಿಗೆ ನಾನು ಎಚ್ಚರಿಸ್ತಾ ಇದ್ದೇನೆ, ನಮ್ಮ ಸಭೆಯನ್ನ ನಾವು ಕಳಂಕರಹಿತರಾಗಿ ಇಟ್ಕೊಳ್ಳೋದು ನನ್ನ ಜವಾಬ್ದಾರಿ ಆಗಿದೆ.
ಕೆಲವರು ಚರ್ಚಲ್ಲಿ ಬಂದು ಗುಣಗುಡ್ತಾರೆ, ನನಗೆ ಅದು ಸಿಗ್ಲಿಲ್ಲ, ನಿನಗಿದು ಸಿಗ್ಲಿಲ್ಲ, ನನ್ನನ್ನು ಸನ್ಮಾನಿಸ್ಲಿಲ್ಲ, ನನ್ನನ್ನು ಗೌರವಿಸ್ಲಿಲ್ಲ. ನೋ, ಚರ್ಚಲ್ಲಿ ಯಾವತ್ತು ಗುಣಗುಟ್ಬೇಡ್ರಿ. ದೇವರು ಕಿವಿ ಕೊಟ್ಟು ಕೇಳುವನಾಗಿದ್ದಾನೆ. ಹಳೆ ಒಡಂಬಡಿಕೆಯಲ್ಲಿ ಹೊಸ ಒಡಂಬಡಿಕೆಯಲ್ಲಿ ಎಲ್ಲ ಜನರು ಸತ್ತೋಗಿರೋದು ಗುಣಗುಟ್ಟುವಿಕೆಯಿಂದಲೇ. ಅವ್ರಿಗೆ ಮರಣ ಬಂದಿದ್ದು ಗುಣಗುಟ್ಟುವಿಕೆಯಿಂದ, ನ್ಯಾಯ ತೀರ್ಪು ಬಂದಿದ್ದು ಗುಣಗುಟ್ಟುವಿಕೆಯಿಂದ. ಹಲೋ, ದೇವರು ಯಾವತ್ತೂ ಕೂಡ ಗುಣಗುಟ್ಟುವಿಕೆಯನ್ನು ಸಹಿಸೋದೇ ಇಲ್ಲ ರೀ, ಅದನ್ನ ಸಹಿಸೋದೇ ಇಲ್ಲ. ಚರ್ಚ್ನಲ್ಲಿ ಕಳಂಕರಾಗಿ ನಾವು ಕೂತ್ಕೊಂಡು ಸಭೆನ ಕಳಂಕರಾಗಿ, ನೋ, ದೇವ್ರ ಆತರ ನೋಡ್ಲಿಕ್ಕೆ ಆತರ ಇಷ್ಟಪಡೋದಿಲ್ಲ. ಸೇವಕನ ಹಸ್ತ ಕ್ಲೀನ್ ಇರ್ಬೇಕ್ರಿ, ಸೇವಕನ ಬಾಯಿ ಕ್ಲೀನ್ ಇರಬೇಕು, ಸೇವಕನ ಹೃದಯ ಕ್ಲೀನ್ ಇರಬೇಕು. ಅಟ್ the same time ವಿಶ್ವಾಸಿಗಳ ನಿಮ್ಮ ಬಾಯಿ, ನಿಮ್ಮ ಕೈ, ನಿಮ್ಮ ನಡೆ ನುಡಿ ಕ್ರಿಯೆ ಶುದ್ಧವಾಗಿರ್ಬೇಕು. ವಾಕ್ಯ ಹೇಳ್ತದೆ ಕಳಂಕ ಇರಕೂಡ್ದು. ಅಲ್ಲಿ ಮುಂದೆ ಹೇಳ್ತದೆ, ಏನ್ ಹೇಳ್ತದೆ? ಸುಕ್ಕು ಎಂಬುದಾಗಿ ಹೇಳ್ತದೆ. ಯಾರಾದ್ರೂ ಸುಕ್ಕಾಗಿರೋ ಬಟ್ಟೆ ಹಾಕೊಳ್ತೀರಾ ನೀವು? ಹಾಕೊಳ್ತೀರಾ? ಎಲ್ಲ ಐರನ್ ಮಾಡಿ ಹೆಂಗಿರ್ಬೇಕು? ನೀಟಾಗಿ ಶುಭ್ರವಾಗಿರ್ಬೇಕು. ಎಸ್, ಸಭೆನೂ ಕೂಡ ಹಾಗೆ, ಚರ್ಚ್ನ ದೇವರು ಹಾಗೆ ನೋಡ್ಲಿಕ್ಕೆ ಇಷ್ಟಪಡ್ತಾನೆ. ಸಭೆ ಶುಭ್ರವಾಗಿರ್ಬೇಕು, ನೀಟ್ ಅಂಡ್ ಕ್ಲೀನ್ ಆಗಿರ್ಬೇಕು. ಅವಾಗ ಮಾತ್ರ ಅಲ್ಲಿ ಯೇಸು ಸ್ವಾಮಿ ಅವ್ರ ಮಧ್ಯದಲ್ಲಿ ನಿಲ್ತಾನೆ. ಅಲ್ಲಿ ಮುಂದೆ ಮತ್ತೆ ಹೇಳ್ತದೆ, ಮುಂತಾದೊಂದಿಲ್ಲದ ಸುಕ್ಕು, ಕಳಂಕ, ಸುಕ್ಕು ಮುಂತಾದೊಂದು ಇಲ್ಲದ ಕನ್ನಿಕೆಗೆ ಹೋಲಿಸ್ತಾ ಇದೆ. ಕನ್ನಿಕೆ ಅಂತ ಹೇಳ್ಬೇಕಾದ್ರೆ ಇನ್ನು ಯಾರನ್ನು ಮದುವೆ ಆಗದ ಇರೋಳು, ಇನ್ನು ಯಾರ ಜೊತೆಗೆ ಸಂಬಂಧ ಇಟ್ಟುಕೊಳ್ಳದೆ ಇರುವಂತವಳು, ಮದುವೆಗೋಸ್ಕರ ಕಾಯ್ತಾ ಇರುವಂತ, ಒಂದು ಕುಟುಂಬಕ್ಕೋಸ್ಕರ ಕಾಯ್ತಾ ಇರುವಂತ, ತನ್ನ ಗಂಡನಿಗೋಸ್ಕರ ಕಾಯ್ತಾ ಇರುವಂತ, ಮದುವೆಯ ಒಡಂಬಡಿಕೆ ಮೂಲಕವಾಗಿ ಒಂದು ಹೊಸ ಕುಟುಂಬನ ಸ್ಥಾಪಿಸ್ಲಿಕ್ಕೆ ಕಾಯ್ತಾ ಇದೆ ಅಂತ ಯಾವ ರೀತಿ ಕನ್ನಿಕೆ ಇದ್ದಾಳೋ, ಸಭೆಯನ್ನು ಕೂಡ ಆ ರೀತಿಯಾಗಿ ಶುದ್ಧವಾದಂತ, ಶುಭ್ರವಾದಂತ, ಕಳಂಕ ಇಲ್ಲದಂತ ಕನ್ನಿಕೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಯೇಸು ಸ್ವಾಮಿ ನೋಡ್ಬೇಕಾದ್ರೆ ಪ್ರತಿ ಚರ್ಚ್ನು ನೋಡ್ಬೇಕಾದ್ರೆ ಏಳು ದೀಪಸ್ತಂಭಗಳಂತ ಹೇಳಿದ್ರೆ ಏಳು ಸಭೆಗಳು. ಆ ಸಭೆಗಳ ಮಧ್ಯದಲ್ಲಿ ಯೇಸು ಸ್ವಾಮಿ ಪ್ರತಿ ಒಂದೊಂದು ನೋಡ್ಬೇಕಾದ್ರೂ ಕೂಡ ಆತನ ಕಣ್ಣಿಗೆ ಏನ್ ಕಾಣಿಸ್ಬಾರ್ದು? ಸುಕ್ಕು ಕಾಣಬಾರ್ದು, ಕಳಂಕ ಕಾಣಬಾರ್ದು. ಅದಕ್ಕೆ ಬದಲಾಗಿ ಏನಾಗಿ ಕಾಣಬೇಕಂದ್ರೆ ಪರಿಶುದ್ಧತ್ವ ಕಾಣಬೇಕು. ಅದಕ್ಕೆ ಮುಂದೆ ಹೇಳ್ತದೆ ನಿರ್ದೋಷವಾಗಿ ಕಾಣಬೇಕು. ಮುಂದೆ ಹೇಳ್ತದೆ ಮಹಿಮೆ ಉಳ್ಳ ಸಭೆಯಾಗಿ ಕಾಣಬೇಕು. ನೀವು ಕಾಲಿಟ್ಟು ನೀವು ಕುತ್ಕೊಂಡಿರುವಂತ ಈ ಸ್ಥಳ ದೇವರಿಗೆ ಪರಿಶುದ್ಧವಾದಂತ ಸ್ಥಳ. Somebody say amen. ನಾವು ಕುತ್ಕೊಂಡಿರುವ ಸ್ಥಳ ಇದು ನಿರ್ದೋಷವಾದಂತ ಸ್ಥಳ. ನಿರ್ದೋಷವಾದಂತ ಸ್ಥಳಕ್ಕೆ ದೇವರು ನಿನ್ನ ತಂದು ಇಟ್ಟಿದ್ದಾನಂದ್ರೆ ಅದನ್ನ ನಿರ್ದೋಷವಾಗಿಯೇ ಅದನ್ನ ಕಾಪಾಡ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮೆಲ್ಲರ ತಲೆ ಮೇಲೆ ಇದೆ, ನಮ್ಮೆಲ್ಲರ ಕೈಯಲ್ಲಿದ್ದಾರೆ.
ಮುಂದೆ ಹೇಳ್ತಿದೆ, ಓಕೆ, ಮಹಿಮೆಯುಳ್ಳದಾಗಿರುವ ಸಭೆಯನ್ನ ಈಗ ಹೇಳ್ತಿದೆ ತನ್ನ ಎದುರಿನಲ್ಲೇ ನಿಲ್ಲಿಸಿಕೊಳ್ಬೇಕೆಂದು ತೀರ್ಮಾನಿಸಿದ್ದಾನೆ. ಸಭೆ ಎಲ್ಲಿ ಹೋಗಿ ನಿಲ್ಬೇಕಿದು? ಜೋರಾಗಿ ಹೇಳ್ರಿ, ಯೇಸು ಸ್ವಾಮಿ ಮುಂದೆ ಎಲ್ಲಿ ಹೋಗಿ ನಿಲ್ಬೇಕು? ಯಾ, ಯೇಸು ಸ್ವಾಮಿ ಮುಂದೆ ಹೋಗಿ ನಿಲ್ಬೇಕು. ಕನ್ನಿಕೆ ಉಪಾಧಿಯಲ್ಲಿ ಅದನ್ನ ಶುದ್ಧೀಕರಿಸಿ ತನ್ನ ಮುಂದೆ ನಿಲ್ಲಿಸ್ಕೊಳ್ಬೇಕೆಂಬುದಾಗಿ ದೇವರು ಏನ್ ಮಾಡಿದಾನೆ ಗೊತ್ತಾ? ಇವಾಗ ವಾಕ್ಯ ಹೇಳ್ತಿದೆ, ವಾಕ್ಯೋಪದೇಶ ಸಹಿತವಾದಂತ ಜಲಸ್ನಾನ ಮಾಡಿ ಶುದ್ಧೀಕರಿಸಿದ್ದಾನೆ. Praise the Lord. First ಏನು ಓದಿದ್ವಿ ನಾವು? ದೇವ್ರ ಸಭೆನ ಹೆಂಗ್ ಸಂಪಾದಿಸಿಕೊಂಡ ದೇವರು?
ಸ್ವರಕ್ತದಿಂದ
ಸ್ವಂತ ರಕ್ತದಿಂದ. ಹೇಳ್ರಿ, ಹಾ, ಸ್ವಂತ ರಕ್ತದಿಂದ, ಕರೆಕ್ಟ್?
ಸ್ವರಕ್ತದಿಂದ ಸಂಪಾದನೆ
ಯಾ, ಹೋತಗಳ, ಹೋರಿಗಳ, ಕೋಳಿಯ, ಯಾವುದೋ ಪ್ರಾಣಿಯ ರಕ್ತದಿಂದಲ್ಲ, ತನ್ನ ಸ್ವಂತ ರಕ್ತದ ಸುರಿಸಿ ಸಭೆಯನ್ನ ದೇವರು ಸಂಪಾದಿಸಿಕೊಂಡಿದ್ದಾನೆ. ಸಂಪಾದಿಸಿಕೊಂಡಂತ ಸಭೆಯೇ ಸುಕ್ಕು ಕಳಂಕ ಮುಂತಾದೊಂದಿಲ್ಲದ ಕನ್ನಿಕೆಯೋಪಾದಿಯು ಮತ್ತು ಮಹಿಮೆಯುಳ್ಳದ್ದು ನಿರ್ದೋಷವಾಗಿರುವ ಸಭೆಯನ್ನ ತನ್ನ ಎದುರಿನಲ್ಲಿ ನಿಲ್ಲಿಸಿಕೊಳ್ಬೇಕೆಂಬುದಾಗಿ ಎರಡನೇದಾಗಿ ವಾಕ್ಯೋಪದೇಶ ಸಹಿತವಾದಂಥ ಜಲಸ್ನಾನವನ್ನ ಮಾಡಿಸಿ ಏನ್ ಮಾಡಿಟ್ಟಿದ್ದಾನೆ? ಶುದ್ಧ ಮಾಡಿಟ್ಟಿದ್ದಾನೆ ದೇವರು.
ಶುದ್ಧ ಮಾಡಿದ.
ಈಗ ಶುದ್ಧ ಮಾಡಿಟ್ಟಿರುವಂತ ಸಭೆಯನ್ನ ದೇವರು ಹೇಳ್ತಿದೆ. ಓಕೆ, ಅದರಲ್ಲಿ ಎರಡನೇ ಅಧ್ಯಾಯಕ್ಕೆ ಬನ್ರಿ ಇವಾಗ, ಚಾಪ್ಟರ್ ಟೂ ವರ್ಸಸ್ ಸೆವೆಂಟೀನ್.
ಇದಲ್ಲದೆ ಆತನು ಬಂದು ದೂರವಾಗಿದ್ದ ನಿಮಗೂ ಸಮಾಧಾನವನ್ನು ಮತ್ತು ಸಮೀಪವಾಗಿದ್ದವರಿಗೂ ಸಮಾಧಾನವನ್ನು ಸಾರಿದನು.
ಹ್ಮ್ ನೋಡ್ರಿ, ಇಲ್ಲಿ ವಾಕ್ಯ ಹೇಳ್ತಿದೆ, ಆತನು ಬಂದು ದೂರವಾಗಿದ್ದ ನಿಮಗೂ ಸಮಾಧಾನವನ್ನು ಮತ್ತು ಸಮೀಪವಿದ್ದವರಿಗೂ ಸಮಾಧಾನವನ್ನ ಸಾರಿದನು.
ಸಮಾಧಾನ.
ಸಭೆ, ಹಲೋ, ಯೇಸು ಸ್ವಾಮಿ ಒಂದುಗೂಡಿಸಿದಾಗ ಅಲ್ಲಿ ಏನಿರಬಾರ್ದು? ಕಮಾನ್, ಕಳಂಕ ಸುಖ ಇರಬಾರ್ದು, ಅಲ್ಲಿ ಮಹಿಮೆಯು ನಿರ್ದೋಷವು ಪರಿಶುದ್ಧತೆ ಇರಬೇಕು. ಜೊತೆಗೆ ಇನ್ನೊಂದು ಏನ್ ಗೊತ್ತಾ, ದೇವರು ಇದನ್ನ ಏನ್ ಸಭೆಗೆ ಏನ್ ಕೊಟ್ಟಿದ್ದಾನೆ ಅಂದ್ರೆ ಸಮಾಧಾನವನ್ನು ದೇವ್ರು ಕೊಟ್ಟಿದ್ದಾನೆ. ಹಲ್ಲೆಲೂಯಾ. ನಮ್ಗೆಲ್ಲರಿಗೂ ದೇವರು ಸಮಾಧಾನ ಕೊಟ್ಟಿದ್ದಾನೆ. ಸ್ವಲ್ಪ ದಿವಸ ಸಮಾಧಾನವಾಗಿರ್ರಿ. ಕೆಲವರು ಸಮಾಧಾನನೇ ಇರಲ್ಲ, ಚರ್ಚಿಗೆ ಬಂದಾಗೆ ಗುಣ್ಗುಡ್ತಿರ್ತಾರೆ, ಸಮಾಧಾನ ಇಲ್ದಾಗ ಗಲಿಬಿಲಿ ಗಲಿಬಿಲಿ ಎಲ್ಲ. ನೋ, ನಿಮ್ಮ ನೀವು ಇವಾಗ್ಲೇನೆ ಸಮಾಧಾನ ಪಡಿಸ್ಕೊಳ್ರಿ. ಇಲ್ಲಾಂದ್ರೆ ನಿಮ್ಮ ಗುಣಗುಟ್ಟುವಿಕೆ ನಿಮಗೆ ನ್ಯಾಯ ತೀರ್ಪಾಗಿ ಒಂದು ದಿನ ತಿರುಗಿ ಬಹಳ ದಿನ ಕಣ್ಣೀರಿನಲ್ಲಿ ಇರ್ಬೇಕಾಗ್ತದೆ. ಬಹಳ ದಿನ ಸಮಾಧಾನವಿಲ್ಲದವರ ನೀವು ಇರ್ಬೇಕಾಗ್ತದೆ. ಸಮಾಧಾನ ಇಲ್ಲ ಅಂದ್ರೆ ನಿನಗೆ ಊಟ ಸೇರಲ್ಲ, ನಿನ್ ಕೆಲಸ ಮಾಡ್ಲಿಕ್ಕೆ ಮೂಡಿರಲ್ಲ, ನಿನಗೆ ಸಮಾಧಾನ ಇಲ್ಲ ಅಂದ್ರೆ ಪ್ರೀತಿ ಇರಲ್ಲ, ಸಮಾಧಾನ ಇಲ್ಲ ಅಂದ್ರೆ ಆರೋಗ್ಯ ಕ್ಷೀಣಿಸ್ತದೆ. ನಿನಗೆ ಸಮಾಧಾನ ಇಲ್ಲದೆ ಇದ್ರೆ ನಿನ್ನ ಆರೋಗ್ಯ ಕ್ಷೀಣಿಸ್ತದೆ, ಡಾಕ್ಟರ್ ಆರೋಗ್ಯ ಹೆಚ್ಚುತ್ತದೆ. ಡಾಕ್ಟರ್ ಆರೋಗ್ಯ ಅವನ ಆರೋಗ್ಯನ ಹೆಚ್ಚುತ್ತದೆ, ಅವನ ಆಸ್ತಿನ ಹೆಚ್ಚುತ್ತದೆ, ನಿನ್ನ ಆಸ್ತಿ ಕಳ್ಕೊಂತೀಯ. ಯೇಸು ಸ್ವಾಮಿ ಬಂದಿದ್ದೇನೆಂದ್ರೆ ಸಭೆನ ಸಂಪಾದಿಸಿಕೊಂಡಿದೆ ಅಂದ್ರೆ ಸಭೆ ಸಮಾಧಾನ, ಒಬ್ರಿಗೊಬ್ರು ಸಮಾಧಾನವಾಗಿರ್ಬೇಕು, ದೂರವಾಗಿದ್ದವರು ಹತ್ತಿರವಾಗಿದ್ದವರು.
ಆಮೇನ್. ಒಬ್ರಿಗೊಬ್ರು ಹೆಂಗಿರ್ಬೇಕು? ಒಂದ್ಸತಿ ಹಿಂಗ್ ಕೈ ತೋರ್ಸ, ಹೆಂಗಿರ್ಬೇಕು? ಎಲ್ಲರೂ ಸಮಾಧಾನವಾಗಿರ್ಬೇಕು. ಈಗ ಯಾರಾದ್ರೂ ನೋಡ್ರಿ, ಧೈರ್ಯವಾಗಿ ಹೇಳ್ರಿ, ನಿಮ್ ಪಕ್ಕದಲ್ಲಿ ಇಟ್ಕೊಳ್ರಿ, ನಿಮ್ ಪಕ್ಕದ ಕೈ ಹಿಡ್ಕೊಂಡು ಹೇಳ್ರಿ, ಸಮಾಧಾನವಾಗಿರ್ರಿ. ಹ್ಮ್ ಹಿಂಗ್ ಹೇಳ್ರಿ ಈಗ, ನಾನು ಸಮಾಧಾನ ಆಗಿರ್ತೀನಿ, ಹ್ಮ್ ನೀವು ಓಕೆ. ಆಮೇನ್. ಮುಂದೆ ಹೇಳ್ತಿದೆ ಅದನ್ನೇ. ಓಕೆ, ಆಮೇಲೆ ಏನ್ ಹೇಳ್ತಿದೆ?
ಆತನ ಮೂಲಕ ನಾವು ನೀವು ಒಬ್ಬ ಆತ್ಮನನ್ನೇ ಹೊಂದಿದವರಾಗಿ ತಂದೆಯ ಬಳಿಗೆ ಪ್ರವೇಶಿಸುವುದಕ್ಕೆ ಮಾರ್ಗವಾಯಿತು.
ಹ್ಮ್ ಹ್ಮ್ ವಾವ್, ತಂದೆ ಬಳಿಗೆ ಪ್ರವೇಶಿಸುವುದಕ್ಕೆ ಏನಾಯ್ತು? ಮಾರ್ಗವಾಯ್ತು. ಹಲೋ, ಒಬ್ರಲ್ಲರ ಇಲ್ಲಿ ಹೋಗ್ತಾ ಇರೋದು. ಸೋಮಣ್ಣ ಒಬ್ರೇ ಹೋಗೋದಿಲ್ಲ, ವಿನೋದ್ ಒಬ್ನೇ ಹೋಗೋದಿಲ್ಲ. ಈಗ ಏನಾಗಿದೆ? ನಾವು ನೀವು ಹೇಳ್ರಿ ಒಂದ್ಸರಿ.
ನೀವು ನಾವು ನೀವು
ಹಾ, ಈಗ ಹೇಳ್ರಿ, ನಾವು ನೀವು ಎಲ್ಲಿ ಹೋಗೋಣಂತೆ?
ನೀವು ಪರಲೋಕ.
ತಂದೆ ಬಳಿಗೆ ಹೋಗ್ಲಿಕ್ಕೆ ಇದು ಮಾರ್ಗ. ಸಮಾಧಾನ ಅನ್ನೋದು ಸಭೆಯಲ್ಲಿರುವಂತ ಸಮಾಧಾನ ಇದು ತಂದೆ ಬಳಿಗೆ ಹೋಗ್ಲಿಕ್ಕೆ this is the way. ಯೇಸು ಹೇಳಿದ್ರು, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ, ನಾನೇ ಪುನರುತ್ಥಾನ.
ನಾನೇ ಸತ್ಯ, ನಾನೇ ಜೀವ.
ಕರೆಕ್ಟ್? ಯೇಸು ಹೇಳಿದ್ರಲ್ಲ, ಅದು ಹೊರತಾಗಿ ಇನ್ನೊಂದು ಯಾವ್ದಾದ್ರು ಮಾರ್ಗ ಐತಂದ್ರೆ ನಾವಿಬ್ರು ಒಂದಾಗೋದು. ನಾವಿಬ್ರು ಒಂದಾದ್ರೆ ಏನಾಗ್ತದೆ? ಇಲ್ಲಿ ಕ್ಲಿಯರ್, ಇಲ್ಲಿ ಕ್ಲಿಯರ್, right?
All clear, all clear.
ಒಬ್ರಿಗೊಬ್ರು ಕ್ಲಿಯರ್. ಇಲ್ಲ ಅಂದ್ರೆ ಚರ್ಚಿಗೆ ಬರ್ಬೇಕಾದ್ರೆ ಕಣ್ಣಿಂದ ಹಿಂಗೆ ಹಿಂಗೆ ನೋಡೋದು, ಮನಸ್ಸಲ್ಲಿ. ನಾನು ಕೆಲವು ಸಾರಿ ಹೇಳಿದ್ದೆ ನಾನು. ಓಕೆ, ಅಳಿಯ ಮಾವ ಜಗಳ ಆಡ್ಬಿಟ್ಟಿದ್ರಮ್ಮ. ಇವನೇನ್ ಮಾಡ್ಬಿಟ್ಟಿದ್ದ, ಹೆಂಡ್ತಿಗ್ ಬೈದು ಮಾವನ್ ಮನೆ ಕಳಿಸ್ಬಿಟ್ಟಿದ್ದ. ಪಾಸ್ ಹತ್ರ ಹೋಯ್ತದ ಕಂಪ್ಲೇಂಟು. ಪಾಸ್ ಸರಿ, ಈ ವಾರ ಮಗಳನ್ನ ಕರ್ಕೊಂಡು ಚರ್ಚಿಗೆ ಬನ್ರಿ, ಚರ್ಚಲ್ಲಿ ಸಿಗ್ತಾರೆ, ಕುಂತ್ ಮಾತಾಡೋಣ ಆರಾಧನೆ ಮುಗಿದ್ಮೇಲೆ. ಅವನು ಫುಲ್ಲು ರೆಡಿಯಾಗಿ ಇವತ್ತು ಆರಾಧನೆ ನಡೆಸ್ಬೇಕಂತಂದೇಳಿ ಫುಲ್ಲು ರೆಡಿಯಾಗಿ ಅವನು ಚರ್ಚಿಗೆ ಬಂದ್ಬಿಟ್ಟಾನೆ. ಮನುಷ್ಯ ಒಬ್ಬ ಮನುಷ್ಯ ಬಂದಿದ್ದಾನೆ. ಅವನು ಎಷ್ಟು ಜೋಶಾಗಿ ಬಂದಿದ್ನೋ ಚರ್ಚಿಗೆ, ಅಷ್ಟೇ ಜೋಶಲ್ಲಿ ಟಸ್ ಅಂದ್ಬಿಟ್ಟ. ಯಾಕಂದ್ರೆ ನೋಡ್ತಾನೆ, ಅವ್ನು ಹೆಂಡ್ತಿ ಮಾವ ಬಂದು ಕುಂತ್ಬಿಟ್ಟಾರೆ ಅಲ್ಲಿ ಚರ್ಚಲ್ಲಿ. ಅದ್ರ ಟೈಮಲ್ಲಿ ಕರೆಕ್ಟಾಗಿ ಪಾಸ್ಟರ್ ಪ್ರೇಯರ್ ಮಾಡ್ಲಿಕ್ಕೆ ಹೇಳಿದ್ರು. ಪಾಸ್ಟ್ರೇ ಬ್ರದರ್ ಪ್ರೇಯರ್ ಮಾಡ್ರಿ ಅಂತ ತಕ್ಷಣ ಅವ್ನು ಪ್ರೇಯರ್ ಸ್ಟಾರ್ಟ್ ಮಾಡ್ದ. ಸ್ತೋತ್ರ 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 ಸ್ವಾಮಿ, ಇವತ್ತು ಚರ್ಚಿಗೆ ನಾಯಿಗಳು ಬಂದ್ಬಿಟ್ಟಾವೆ, ಹಚ ಅಂತ ಓಡಿಸು ಸ್ವಾಮಿ ಅವನ್ನ. ಅವನ ಮನಸ್ಸಲ್ಲಿ ಹೆಂಗಿದೆ, ಡೈರೆಕ್ಟ್ ಆಗಿ ಬೈತಿದ್ದಾನೆ ಅವ್ರ ಅವ ಅವ್ರು ಹೆಂಡ್ತಿನವ್ರು. ಓಕೆ, ಚರ್ಚಿಗೆ ನಾಯಿಗಳೆಲ್ಲ ಬಂದ್ಬಿಟ್ಟು ಹಚ ಅಂತ ಓಡಿಸು ಸ್ವಾಮಿ ಅಂತಂದ್ರೆ, ಅದೇ ದೇವ್ರೇ ನಾಯಿ ಓಡ್ಸೋಣ? ಪ್ರೈಸ್ ಎಲ್ಲ. ಈಗ ಏನಾಗ್ತೈತೆ ನೋಡ್ರಿ, ಈಗ ಆ ರೀತಿ ಇದ್ವಿ ಅಂದ್ರೆ ಅವ್ರು ಆ ಕಡೆ ತಿರುಗಿರ್ತಾರೆ, ನೀನು ಆ ಕಡೆ ತಿರುಗ, ನಾನು ಈ ಕಡೆ ತಿರುಗ್ತೀನಿ. ಎಲ್ಲೈತ್ರಿ ಮಾರ್ಗ? ಎಲ್ಲಿ ಹೋಗ್ತೀರಿ ಹೇಳ್ರಿ ನೋಡೋಣ. ನಾವು ಹೋಗ್ಬೇಕಾಗಿರೋದು ಹಿಂಗೆ ಸೀದಾ ತಿರ್ಕೊಂಡಿರೋದೆಲ್ಲ ನಾವು. ಒಬ್ರು ಆ ಕಡೆ ಇದ್ದಾರೆ, ಒಬ್ರು ಈ ಕಡೆ ಇದ್ದಾರೆ.
ಕರೆಕ್ಟ್? ಆದ್ರೆ ನಾವ್ ಹೆಂಗ್ ತಿರುಗ್ಬೇಕಾಗಿದೆ? ತಿರುಗ್ರಿ. ಇದೇ ನೋಡ್ರಿ ಸುಕ್ಕು, ತಿರ್ಗ ಆ ಕಡೆ, ತಿರುಗಿ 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 ಆ ಕಡೆ ತಿರುಗಿ. ಇದೇ ಸುಕ್ಕು, ಕಳಂಕ. ಹೇಳ್ರಿ, ಎಲ್ಲಿ ಯೇಸು ಸ್ವಾಮಿ ರಕ್ತಕ್ಕೆ ನಾವು ಬೆಲೆ ಕೊಡ್ತಾ ಇದ್ದೀವಿ? ದೇವರ ಸಭೆ ದೇವರು ತನ್ನ ರಕ್ತದಿಂದ ಸಂಪಾದಿಸಿ ಅದನ್ನು ಸ್ಥಾಪಿಸಿ ನಮಗೆ ಕೊಟ್ಟಿದ್ದಾನೆ ದೇವರು. ನಾವೇನ್ ಮಾಡ್ಬೇಕಾಗಿದೆ? ಆ ಯೇಸು ಸ್ವಾಮಿ ರಕ್ತದಿಂದ ಒಬ್ಬರನ್ನೊಬ್ಬರನ್ನ ಕ್ಷಮಿಸ್ಬೇಕಾಗಿದೆ. ಹಲ್ಲೆಲೂಯ. ಕ್ಷಮಿಸಿ ನಾವು ಒಬ್ಬರನ್ನೊಬ್ರು ನೋಡಿ, brother I am sorry, yeah one sorry ಹೇಳ್ರಿ, ಅಂತ ತಪ್ಪೇನಿಲ್ಲ. Praise the Lord. ನಿಮ್ಮ ಒಂದು ಸಾ ಒಂದು ಸಾರಿ, ಒಂದು ಕ್ಷಮಾಪಣೆ ಕೇಳಿದ್ರೆ ನಿನ್ನ ಸಾವಿರ ತಪ್ಪುಗಳನ್ನು ಕ್ಷಮಿಸ್ತದೆ ಅದು. ಆಮೇನ್. ಇಮ್ಮಿಡಿಯೇಟ್ ಆಗಿ ಯೇಸು ಸ್ವಾಮಿ ಮಧ್ಯದಲ್ಲಿ ಬಂದ್ಬಿಡ್ತಾನೆ. ಹಾಲೆಲೂಯ. ಓಕೆ, ಜೋ ಹೊಡ ಇಲ್ಲಿ. ಓಕೆ, ಇಮ್ಮಿಡಿಯೇಟ್ ಆಗಿ ಇನ್ನೊಬ್ಬನು ನಮ್ಮ ಮಧ್ಯಸ್ಥಿಕನಾಗಿ ಬಂದು ನಮ್ಮಿಬ್ಬರ ಮೇಲೆ ಕೈ ಹಾಕ್ತಾನೆ. ಈಗ ಕೈ ಹಾಕಿ ಇಬ್ಬರ ಮೇಲೆ, ಹಿಡ್ಕೋ ಕೈ ಹಾಕ ಜೋರಾಗಿ. ಇದೊಂದು ಟೈಮ್ ನಿಂಗೆ ಮಾಮ ಮೇಲೆ ಕೈ ಹಾಕಕ್ಕೆ. ಕೈ ಪ್ರೈಸ್ ಎಲ್ಲೋ. ಯಾವಾಗ ಈ ರೀತಿ ಈಗ ನಮ್ಮನ್ನ ಅದೇ ವಾಕ್ಯದ ಮಾರ್ಗವಾಯಿತು. ಈಗ ಯೇಸು ಸ್ವಾಮಿ ಜೊತೆ ನಾವು ನಡೀತೇವೆ. ಹಾಲೆಲೂಯ, ಆಮೇನ್. ಮುಂದೆ ಹೋದ್ರೆ ಅದನ್ನ
ಹೀಗಿರಲಾಗಿ ನೀವು ಇನ್ನು ಮೇಲೆ ಪರದೇಶಿಯವರು ಅನ್ಯರೂ ಆಗಿರದೆ
ಹಾ ಹ್ಮ್ ನೋಡ್ರಿ, ಆ ಸಭೆಗೆ ಹೇಳ್ತಿದೆ, ಚರ್ಚ್ ಇನ್ನು ಮೇಲೆ ಸಮಾಧಾನಕ್ಕೆ ಸೇರಿ ಬಂದಿರುವಂತ ನಾವೆಲ್ಲರೂ, ವಾಕ್ಯ ಹೇಳ್ತಿದೆ, ಪರದೇಶದವರು ಅನ್ಯರೂ ಆಗಿರದೆ ದೇವ ಜನರೊಂದಿಗೆ ಒಂದೇ ಸಂಸ್ಥಾನದವರು, ದೇವರ ಮನೆಯವರು ಆಗಿದ್ದೀರಿ.
ದೇವಜನರೊಂದಿಗೆ ಒಂದೇ ಸಂಸ್ಥಾನದವರು, ದೇವರ ಮನೆಯವರು ಆಗಿದ್ದೀರಿ.
Hallelujah. We are all God's people ರೀ. ಹೀಗೆ ಒಂದಾಗಿ ಸೇರುವಂತ ಸಭೆ ಒಳಗೆ ಯೇಸು ಸ್ವಾಮಿ ಹೇಳ್ತಾರೆ, ನಾನು ನಿಮ್ಮ ಮಧ್ಯದಲ್ಲಿ ನಾನಿದ್ದೇನೆ. ಏಳು ಚಿನ್ನ ದೀಪಸ್ತಂಭಗಳ ಮಧ್ಯದಲ್ಲಿ ಆತನು ಇದ್ದಾನೆ ಎಂಬುದಾಗಿ ಹೇಳಿದ್ರೆ, ಸಮಾಧಾನವಾಗಿ ಒಂದು ಐಕ್ಯತೆಯಲ್ಲಿ ಕಟ್ಟಲ್ಪಟ್ಟಂತ ದೈವ ಜನರ ಮಧ್ಯದಲ್ಲಿ ಯೇಸು ಸ್ವಾಮಿ ಇರ್ಲಿಕ್ಕೆ ಆತನು ಬಯಸುವನಾಗಿದ್ದಾನೆ. ಇದು ಅಲ್ಲದೆ ಇನ್ನೂ ಸ್ವಲ್ಪ ನಾವು ಮುಂದೆ ಹೋಗಿ ಧ್ಯಾನ ಮಾಡಿದ್ರೆ ಅಲ್ಲಿ ಹೇಳ್ತಿದೆ ಅಪೊಸ್ತಲರು ಎಂಬುದಾಗಿ ಹೇಳ್ತಿದೆ.
ಅಪೊಸ್ತಲ ಅಪೊಸ್ತಲರು ಪ್ರವಾದಿಗಳು ಎಂಬ ಅಸ್ತಿವಾರದ ಮೇಲೆ ನೀವು ಮಂದಿರೋಪಾದಿಯಲ್ಲಿ ಕಟ್ಟಲ್ಪಟ್ಟಿದ್ದೀರಿ.
ಮತ್ತೆ ಈಗ ಇಷ್ಟು ಮಾತ್ರವಲ್ಲದೆ ಇಲ್ಲಿ ವಾಕ್ಯ ಹೇಳ್ತಿದೆ, come on listen me very carefully, within five minutes I'll close, listen me. ಈ ರೀತಿಯಾಗಿ ಸಮಾಧಾನವಾಗಿ ಕಟ್ಟಲ್ಪಟ್ಟಂತ ನಮ್ಮನ್ನ ದೇವರು ಹಾಗೆ ದೇವ್ರ ಮನೆಯವರು ಎಂಬುದಾಗಿ ಹೇಳಿ ಸುಮ್ಮನೆ ಬಿಡ್ಲಿಲ್ಲ. ಈಗ ಇನ್ನೊಂದು ಬೇಕಾಗಿತ್ತು. ಆತನ ಕೈಯಲ್ಲಿ ಏನಿತ್ತಂತೆ? ಏನು ಓದಿದ್ವಿ ನಾವು? ಆತನ ಕೈಯಲ್ಲಿ ಏಳು ಏಳು ನಕ್ಷತ್ರಗಳು.
ಏಳು ನಕ್ಷತ್ರ.
ಕರೆಕ್ಟ್? ಸೆವೆನ್ ಸ್ಟಾರ್ಸ್, ಏಳು ನಕ್ಷತ್ರಗಳು. ಆ ಏಳು ನಕ್ಷತ್ರಗಳು ಅಂದ್ರೆ ಆ ಸೇವಕರು, ಆ ಸಭೆಯ ದೂತರು ಎಂಬುದಾಗಿ ಪ್ರಕಟಣೆ ಗ್ರಂಥದಲ್ಲಿ ನಾವು ಓದ್ತಾ ಇದ್ದೀವಿ, ರೈಟ್? ಆ ಏಳು ದೂತರುಗಳಾಗಿದೆ. ಆ ದೂತರುಗಳು ಯಾರಾಗಿದ್ದಾರೆ ಎಂಬುದನ್ನು ನೋಡ್ಬೇಕಾದ್ರೆ ಅವರು ಅಪೊಸ್ತಲರಾಗಿದ್ದಾರೆ, ಅವರು ಪ್ರವಾದಿಗಳಾಗಿದ್ದಾರೆ, ಅವರು ಸಭಾಪಾಲಕರಾಗಿದ್ದಾರೆ. ಆಮೇನ್. Who they are? They are servants of God. They are serving God. They are dedicated God.
And also they are the high priest. ಅವರು ಯಾಜಕರಾಗಿದ್ದಾರೆ. ಅವ್ರು ಮಹಾಯಾಜಕರಾಗಿ ದೇವರ ಸನ್ನಿಧಾನದಲ್ಲಿ ನಿಂತ್ಕೊಂಡು ದೇವರಿಗೂ ದೇವಜನರಿಗೂ ಮಧ್ಯಸ್ಥರಾಗಿದ್ದು ವಾಕ್ಯವನ್ನು ಉಪದೇಶಿಸುವಂತವರಾಗಿದ್ದಾರೆ. ಅಲ್ಲಿ ವಾಕ್ಯ ಹೇಳ್ತಿದೆ, ಅಪೊಸ್ತಲರು ಪ್ರವಾದಿಗಳು ಎಂಬ ಅಸ್ತಿವಾರದ ಮೇಲೆ ನೀವು ಹೆಂಗ್ ಕಟ್ಟಲ್ಪಟ್ಟಿದ್ದೀರಿ ಈಗ?
ಮಂದಿರೋಪಾದಿಯಲ್ಲಿ ಕಟ್ಟಲ್ಪಟ್ಟಿದ್ದೀರಿ.
ಆ, ಈಗ ನಾವೆಲ್ಲರೂ ಮಂದಿರದ ಉಪಾಧಿಯಲ್ಲಿ ಕಟ್ಟಲ್ಪಟ್ಟಂತ ಸಭೆಯ ಮಧ್ಯದಲ್ಲಿ ಯೇಸು ಸ್ವಾಮಿ ಇರ್ಲಿಕ್ಕಿದ್ದಾನ್ರಿ. ಚರ್ಚ್ ಅಲ್ಲಿ ಬಿಟ್ಟು ಏಳು ಚಿನ್ನ ದೀಪ ಸ್ತಂಭ ಅಲ್ಲಿದೆ, ಯೇಸು ಸ್ವಾಮಿ ದೂರ ನಿಂತಿಲ್ಲ. ಆ ನಾನು ಇಲ್ಲಿದ್ದೇನೆ, ನಿಮ್ ಜೊತೆಯಲ್ಲಿದ್ದೇನೆ. ಜೊತೆಯಲ್ಲೆಲ್ಲ, ಹತ್ತಿರದಲ್ಲೂ ಅಲ್ಲ, ಮಧ್ಯದಲ್ಲೇ ಬಂದು ನಾನಿದ್ದೀನಿ, ಇನ್ ಸೆಂಟರ್. ಯೇಸು ಸ್ವಾಮಿ ಹೇಳ್ತಾರೆ, ನಾನು ನಿಮ್ಮ ಮಧ್ಯದಲ್ಲಿ ನಾನಿದ್ದೀನಿ, ಚರ್ಚ್ ನಿಮ್ಮ ಮಧ್ಯದಲ್ಲಿ ನಾನಿದ್ದೇನೆ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾರೆ. ಮುಂದೆ ಮುಂದೆ ಆ ವಾಕ್ಯ ಹೇಳ್ತಿದೆ, ಹಾ ನೋಡ್ರಿ, ಈಗ ಸಭೆಗೆ ಯೇಸು ಸ್ವಾಮಿ ಮುಖ್ಯವಾದ ಮೂಲೆಗಲ್ಲು ಆತನಾಗಿದ್ದಾನೆ.
ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು. ಆತನಲ್ಲಿ ಕಟ್ಟಡದ ಎಲ್ಲಾ ಭಾಗಗಳು ಒಂದಕ್ಕೊಂದು ಹೊದಿಕೆಯಾಗಿ ಕಟ್ಟಡವು ವೃದ್ಧಿಯಾಗುತ್ತಾ ಕರ್
ಹ್ಮ್ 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 ನೋಡ್ರಿ, ದೇವರ ಆಲಯವು ವೃದ್ಧಿ ಆಗ್ಬೇಕಂತೆ. ದೇವರ ಆಲಯವು ಏನಾಗ್ಬೇಕು? ವೃದ್ಧಿ ಆಗ್ಬೇಕಂದ್ರೆ ಒಂದಕ್ಕೊಂದು ಏನಾಗ್ಬೇಕವು?
ಹೊದಿಕೆ
ಕಟ್ಟಲ್ಪಡ್ಬೇಕಂತೆ. ಈಗ ನೋಡ್ರಿ, ಇಲ್ಲಿ ಒಂದಕ್ಕೊಂದು ಏನಾಗ್ಬೇಕು ಈಗ? ಯಾ, ಕಟ್ಟಲ್ಪಡ್ಬೇಕೀಗ. ಇಲ್ಲಿ ಬಲ ಐತೆ ಇಲ್ರಿ? ನಾನ್ ಲೂಸ್ ಆಗ್ತಾ ಇದ್ರೆ ಇವನ್ ಏನ್ ಮಾಡ್ತಾನೆ ಈಗ? ಟೈಟ್ ಮಾಡ್ತಾನೆ. ಇವನ್ ಲೂಸ್ ಆದ್ರೆ ನಾನ್ ಟೈಟ್ ಮಾಡ್ತೇನೆ. ಒಬ್ರು ಬಲಹೀನರಾದ್ರೆ ಇನ್ನೊಬ್ರು ಬಲಪಡಿಸ್ತಾರೆ. ಹೀಗೆ ನಾವು ಮಂದಿರದ ಉಪಾಧಿಯಲ್ಲಿ ನಾವು ಕಟ್ಟಲ್ಪಡ್ಬೇಕ್ರಿ. ಈಗ ಹೇಳ್ರಿ ನೋಡೋಣ, ಇಂಥ ಸಭೆ ಮಧ್ಯದಲ್ಲಿ ಯೇಸು ಸ್ವಾಮಿ ಇರ್ತಾನೋ ಇಲ್ವಾ? ಆಮೆನ್. ವಾ, ಇಂಥ ಚರ್ಚ್ನಲ್ಲಿ ಯೇಸು ಸ್ವಾಮಿ ಇರ್ತಾನ್ರಿ. ಇಲ್ಲೇನಾಗಿದೆ, ಸೇವಕ ಕ್ಲಿಯರ್ ಇದ್ದಾನೆ, ವಿಶ್ವಾಸಿಗಳು ಕ್ಲಿಯರ್ ಇದ್ದಾರೆ. ಆಮೇನ್. ಯಾರಲ್ಲಿ ವೈ ಮನಸ್ಸಿಲ್ಲ, ಮನಸ್ತಾಪ ಇಲ್ಲ. ನಾವ್ ಹೆಂಗಿದ್ದೇವೆ? ನಾವು ಒಬ್ರಿಗೊಬ್ರು ಮಂದಿರದ ಉಪಾಧಿಯಲ್ಲಿ ನಾವು ಕಟ್ಟಲ್ಪಡ್ತಾ ಇದ್ದೇವೆ. ಪ್ರಕಟಣೆ ಗ್ರಂಥ ಹೇಳ್ತದೆ, ಅವರ ಮಧ್ಯದಲ್ಲಿ ಸ್ವಾಮಿ ಇದ್ದಾನೆ. ಮುಂದೆ ಹೇಳ್ತದೆ,
ಕರ್ತನಲ್ಲಿ ಪರಿಶುದ್ಧ ದೇವಾಲಯವಾಗುತ್ತದೆ.
ಹ್ಮ್ then finally one day ಏನಾಗ್ತದೆ ಅಂದ್ರೆ, ದೇವರಲ್ಲಿ ಕರ್ತನಲ್ಲಿ ಅದು ಸಭೆ ಎಂಬುದು ಪರಿಶುದ್ಧವಾದಂತಹ ದೇವರ ಆಲಯವಾಗ್ತದೆ.
ಆತನಲ್ಲಿ ನೀವು ಸಹ ಪವಿತ್ರಾತ್ಮನ ಮೂಲಕವಾಗಿ ದೇವರಿಗೆ ನಿವಾಸ ಸ್ಥಾನವಾಗುವುದಕ್ಕಾಗಿ ನಮ್ಮ ಸಂಗಡ ಕಟ್ಟಲ್ಪಡುತ್ತಾ ಇದ್ದೀರಿ.
ಹಾ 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 ನಮ್ಮ ಸಂಗಡ ಕಟ್ಟಲ್ಪಡುತ್ತಾ ಇದ್ದೀರಿ. ನಾವೆಲ್ಲರೂ ದೇವರಿಗೆ ನಿವಾಸವಾಗ್ಲಿಕ್ಕಿದ್ದೇವೆ. ಹಲ್ಲೆಲೂಯ. ಯಾವಾಗ ಒಂದು ಪಿಕ್ಚರ್ ಬಂದಿತ್ತು, ಕಸ್ತೂರಿ ನಿವಾಸ ಅಂತ. ಆ ನಿವಾಸದಲ್ಲಿ ಅವನು ಹೆಂಗ್ ಆಡ್ತಾ ಇದ್ದ? ಅವನು ಗೋಳಾಡ್ಕೊಂಡು ಆಡ್ತಿದ್ದ. ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ. ಆಮೇಲೆ ಏನದು, ಆ, ಸೂತ್ರವ ಹರಿದ, ಗೊಂಬೆಯ ಮುರಿದ, ಮಣ್ಣಾಗಿಸಿದ. ಅದು ಕಸ್ತೂರಿ ನಿವಾಸ ಹಾಡು. ಆದ್ರೆ ಇದು ಯಾರ ನಿವಾಸ?
Wow, hallelujah. ಇಲ್ಲಿ ಮುರಿಯೋದಿಲ್ರಿ, ಇಲ್ಲಿ ಕಟ್ಟಲ್ಪಡ್ತದೆ. ಇಲ್ಲಿ ಸಾಯೋದಿಲ್ರಿ, ಬದುಕ್ತದೆ. ಹಲ್ಲೆಲೂಯ. ಸತ್ತು ಹೋಗುವುದನ್ನು ಕೂಡ ದೇವರು ಬದುಕಿಸ್ತಾರೆ ಇಲ್ಲಿ. ಆಮೇನ್. ಇಲ್ಲಿ ಜೀವ ಇದೆ ರೀ. ಆಮೇನ್. ಹಲ್ಲೆಲೂಯ. ಇಲ್ಲಿ ದೇವರ ವಾಸ ಇದೆ. ಆಮೇನ್. ಇಲ್ಲಿ ಪವಿತ್ರಾತ್ಮನಿದ್ದಾನೆ. ಆಮೇನ್. ಇಲ್ಲಿ ಸ್ವಾಮಿಯ ರಕ್ತ ಇದೆ. ಆಮೇನ್. ದೇವರ ಸಮಾಧಾನ ಇದೆ. ಆಮೇನ್. ದೇವರ ಸಂಬಂಧ ಇದೆ. ಆಮೇನ್. ದೇವ ಜನರ ಪ್ರೀತಿ ಇದೆ. ಆಮೇನ್. ದೇವರ ಕೃಪೆ ಹೊಂದಿದಂತ ದೇವರ ಸಭೆ ಆಗಿದೆ ರೀ. ಇಲ್ಲಿ ಅಪೋಸ್ತಲು ಪ್ರವಾದಿಗಳು ಹಾಕಿದ ಈ ಅಸ್ತಿವಾರದ ಮೇಲೆ ಸಭೆ ನಿಂತಿದೆ ಇವತ್ತು. ಅದಕ್ಕೆ ಮುಖ್ಯವಾದ ಮೂಲೆಗಳು ಯಾರಾಗಿದ್ದಾರೆ? ಯೇಸು ಸ್ವಾಮಿ ಆಗಿದ್ದಾರೆ. ಇಂಥ ಸಭೆ ಮಧ್ಯದಲ್ಲಿ ಯೇಸು ಸ್ವಾಮಿ ನಿಲ್ಲಿಕ್ಕಿದ್ದಾನ್ರಿ. ಆಮೇನ್. ಹಲ್ಲೆಲೂಯ. ಸೇ ಹಲ್ಲೆಲೂಯ. ಒಂದ್ಸರಿ ದೇವ್ರಿಗೆ ಸ್ತೋತ್ರ ಹೇಳ್ರಿ. ಸ್ವಾಮಿ, ನಿನ್ನ ಮಂದಿರದಲ್ಲಿ ನನಗೊಂದು ಪಾಲು ಕೊಟ್ಟಿದ್ದೀಯಪ್ಪ. ನಿನ್ನ ಮಂದಿರದಲ್ಲಿ ಒಂಚೂರು ನಾನು ಕುತ್ಕೊಳ್ಳಿಕ್ಕೆ, ನನ್ನ ಕಾಲಿಡ್ಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದೀಯಾ. ಇದು ನಿನ್ನ ರಕ್ತದಿಂದ ಸಂಪಾದಿಸಿಕೊಂಡಿದ್ದೀಯಾ. ಆ ರಕ್ತದ ಒಡಂಬಡಿಕೆಯಲ್ಲಿ ಇವತ್ತು ನಾನು ನಿಲ್ತೇನೆ ಎಂಬುದಾಗಿ ತೀರ್ಮಾನ ಮಾಡೋರು ಎದ್ದು ನಿಂತ್ಕೊಡ್ರಿ. ದೇವ್ರ ಈ ಸಂದೇಶದ ಮೂಲಕವಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ.